ಸಂಜನೆ, ನಿನ್ನಂತ ಕೆಚ್ಚೆದೆಯ ಹೆಣ್ಣಿನ ಮನಸ್ಸು ಕದಿಯಬೇಕೆಂದು ಅದು ಎಷ್ಟೋ ದಿನಗಳಿಂದ ಕಾದು ಕುಳಿತಿದೆ ಈ ಅಗ್ನಿರಾಜನ ಮನ. ಸಂಜನಿ, ನಾನು ಒಮ್ಮೆ ಕಣ್ಣು ಇಟ್ಟರೆ ಮುಗೀತು. ಅದು ಒಂದು ಹೆಣ್ಣಾಗಲಿ, ಹೊಣ್ಣಾಗಲಿ, ಮಣ್ಣಾಗಲಿ, ಅದು ಯಾವುದೇ ಯಾವ್ದು ಸರಿ ನನಗೆ ತಕ್ಕಲೇಬೇಕು. ಯಾಯ್ ಸಂಜನಿ, ಮೈ ತುಂಬ ಮಿಂಚಿನ ಸೀರೆ ಇಟ್ಟುಕೊಂಡು, ತಲೆಯ ಮೇಲೆ ಬುತ್ತಿ ಗಂಟು ಹೊತ್ತುಕೊಂಡು, ಹೆಜ್ಜೆಯ ಮೇಲೆ ಹೆಜ್ಜೆ ಇಟ್ಟುಕೊಂಡು, ದಿನನಿತ್ಯ ನಿನ್ನ ಗಂಡನಿಗೆ ತೋಟಕ್ಕೆ ಊಟ ತೆಗೆದುಕೊಂಡು ಬರುತ್ತಿರುವ ಆ ನಿನ್ನ ರೂಪ ಲಾವಣ್ಯವನ್ನು ನೋಡಿ ಏ ಅಗ್ನಿರಾಜನ ಕಣ್ಣಿನಲ್ಲಿ ಕಟ್ಟಿದಂತಾಗಿದೆ. ಓಹೋ, ಇಷ್ಟೊತ್ತಾದರೂ ಏಕೆ ಬರಲಿಲ್ಲ ನಾನು ಮೆಚ್ಚಿದ ಮಯೂರಿ? ಅವಳೇ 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 ನನ್ನ ಪಟ್ಟದ ರಾಣಿ. ಓ, ಅಲ್ಲೆಲ್ಲೋ ಕಬ್ಬಿನ ದಂಡಿ ಹಿಡಿದ ಒಡ್ಡ ಹಿಡ್ದ ಬರುತ್ತಿದ್ದಾಳಂತ ಕಾಣಿಸುತ್ತಿದೆ. ಬರ್ಲಿ ಬರ್ಲಿ ಬರ್ಲ ಅವಳ. ಅವಳಿಗೋಸ್ಕರ ಎಷ್ಟೊತ್ತಾದರೂ ಕೂಡ ನಾನು ವೇಟ್ ಮಾಡಿ ನನ್ನ ಕಾರ್ಯವನ್ನು ನಾನು ಸಾಧಿಸದೆ ಬಿಡಲಾರೆ.
ಅಯ್ಯೋ, ನಮ್ಮ ಮನೆಯವರು ಇಲ್ಲಿ ಹೊಲದಲ್ಲಿ ಇರ್ತೀನಿ ಅಂತ ಹೇಳಿದ್ರು. ಇಷ್ಟೊತ್ತಾದ್ರೂ ಎಲ್ಲಿ ಹೋಗಿದಾರೋ ಏನೋ, ಇಲ್ಲಿ ಕಾಣ್ತಾನೂ ಇಲ್ವಲ್ಲ. ರೀ, ಏನು ಅಂದ್ರೆ ರೀ?
ಸಂಜಿನಿ, ಇಂತಹ ದಟ್ಟವಾದ ಕಾಡಿನಲ್ಲಿ ಯಾರನ್ನು ಕೂಗ್ತಾ ಇದೀಯಾ?
ಯಾರು ಯಾರು ನೀವು?
ಭಯ ಪಡಬೇಡ ಸಂಜನಿ, ಭಯ ಪಡಬೇಡ. ನಾನ್ ಯಾರು ಅಂತ ನಿನಗೆ ಗೊತ್ತಾಗಲಿಲ್ಲವೇ?
ಖಂಡಿತವಾಗಿಯೂ ನೀವು ಯಾರು ಅಂತ ನನಗೆ ಗೊತ್ತಾಗ್ಲಿಲ್ಲ.
ಏ ಸೊಕ್ಕಿನ ಎಣ್ಣೆ, ಈ ನಿಮ್ಮ ತೋಟದಲ್ಲಿರುವ ಪ್ರತಿಯೊಂದು ಸಸ್ಯಗಳನ್ನು ಕೇಳಿದ್ರೆ ಹೇಳುತ್ತಾವೆ, ಏ ಅಗ್ನಿ ರಾಜ ಎಂತ ರೂಪವಂತ, ಎಂತ ಗುಣವಂತ, ಎಂತ ಶ್ರೀಮಂತ ಅಂತ. ಆದ್ರೆ ನಿನಗೆ ಗೊತ್ತಿಲ್ಲವೇ ನಾನ್ಯಾರು ಅಂತ?
ಓಹೋ, ಅಗ್ನಿರಾಜ್ ಅವರು. ಇರ್ಲಿ, ನನ್ನನ್ನು ತಡೆದು ನಿಲ್ಲಿಸಿದ ಕಾರಣವೇನು ಅಂತ ಅಷ್ಟೇ ಹೇಳಿ.
ಕಾರಣ ಯಾಯ್ ಸಂಜನಿ, ದಡ್ಡ್ಯಾಗ ಕಟ್ಟಿದ ಅಡಕಳಿಗೆ ಮ್ಯಾಲ ತ್ವಾಳ ಕಣ್ಣು ಇಟ್ಟಂತೆ ಹಾಗೆ ಈ ನಿನ್ನ ಅಂದವಾದ ದೇಹವನ್ನು ನಾನು ಕಂಡು ಕನಸಿನಲ್ಲಿ ಮನಸ್ಸು ಕಟ್ಟಿ ಕಲ್ಲಾಗಿ ಕುಳಿತಿದ್ದೀಯ. ಇದೇ ಸಂಜನಿ ನಾನು ನಿನ್ನೊಂದಿಗೆ ಬಂದ ಕಾರಣ.
ನೋಡಿ, ನೀವೇನು ಮಾತಾಡ್ತಾ ಇದ್ರಿ ಅನ್ನೋದು ನನಗೊಂದು ಅರ್ಥವಾಗ್ತಿಲ್ಲ. ಈ ರೀತಿ ಸುತ್ತಿ ಬಳಸಿ ಮಾತಾಡಿದ್ರೆ ನನಗೆ ತಿಳಿದೂ ಇಲ್ಲ. ಅದೇನಂತ ಸ್ವಲ್ಪ ಬಿಡಿಸಿ ಹೇಳಿ.
ನೋಡು ಸಂಜನಿ, ಈ ನಿಮ್ಮ ಹೊಲದಲ್ಲಿರುವ ಪ್ರತಿ ಒಂದು ಸಸ್ಯಗಳಷ್ಟೇ ಅಲ್ಲ, ನಿಮ್ಮ ತೋಟದಲ್ಲಿರುವ ಹೂವಿನ ವಾಸನೆ ಎಂದು ಕಂಡು ಜಿಟ್ಟೆಗಳು ಹಾರಾಡುತ್ತಾ ಬಂದಂತೆ ಹಾಗೆ ಹಾಗೆ ಮೃದುವಾಗಿ ಕಾಣಿಸುತ್ತಿರುವ ಈ ನಿನ್ನ ಅಂದವಾದ ದೇಹವನ್ನು ಕಂಡು ಮನಸ್ಸಿಗೆ ತೃಪ್ತಿ ಪಡಿಸಬೇಕೆಂದು ಬಂದಿದ್ದಾನೆ ಈ ಶ್ರೀಮಂತ ಸಿಂಹ ಅಗ್ನಿರಾಜ್. ಈಗಲಾದರೂ ಅರ್ಥವಾಗಿರ್ಬೇಕಲ್ಲವೇ?
ಬಾಯ್ ಮುಚ್ಚೋ ಬಡ ಬಿಕಾರಿ ಅಂತವನೆ. ನೀನು ಹೇಳಿದ ಬಂದು ಸೆರಗ ಹಾಸೋದಕ್ಕೆ ನಾನೇನು ನೀತಿಗೆಟ್ಟ ಹೆಣ್ಣಲ್ಲ. ಈ ನನ್ನ ದೇಹ ಎಂದಿದ್ರು ನನ್ನ ಕೊಳಗೆ ತಾಳಿ ಕಟ್ಟಿದ ಗಂಡನಿಗೆ ಮಾತ್ರ ಮೀಸಲು, ನಿನ್ನಂತ ಶಂದನ ಮಕ್ಕಳಿಗಲ್ಲ. ಒಳ್ಳೆ ಮಾತ್ರಿಂದ ಇಲ್ಲಿಂದ ಹೋದ್ರೆ ಸರಿ. ಯಾಕಂದ್ರೆ ಈ ಸಮಯದಲ್ಲಿ ನನ್ನ ಗಂಡ, ನನ್ನ ಮೈದುನರು ಇಲ್ಲಿಗೆ ಬರ್ತಿದ್ದಾರೆ. ಅವರು ಬಂದ್ರೆ ಇದೇ ಇಳಿಗೆಯಿಂದ ನಿನ್ನ ದೇಹವನ್ನು ತುಂಡು ತುಂಡ ಕತ್ತರಿಸಿ ಹಾಕಿಬಿಡುತ್ತಾರೆ. ಮೊದಲು ಜಾಗ ಖಾಲಿ ಮಾಡು.
ಏ ಸಂಜನಿ, ಸುತ್ತ 27 ಹಳ್ಳಿಗೆ ಶ್ರೀಮಂತ ನಡೆಸಿಕೊಂಡಿರುವ ಏ ಅಗ್ನಿ ರಾಜನನ್ನು ಕತ್ತರಿಸಿ ಹಾಕುವಷ್ಟು ಪುಂಡರಿರುವರೇನು? ಆ ನಿನ್ನ ಗಂಡ ಮತ್ತು ಆ ಹಲಕ ಮುಂಡಿ ಮಗ ರಾಯ. ಏ ಸಂಜನಿ, ಹಿರಿಬೆ 84 ಲಕ್ಷ ಜೀವರಾಶಿಗಳಿಗೆಲ್ಲ ಸಾವು ಅನ್ನೋದು ಬಿಟ್ಟಿಲ್ಲ. ಹಾಗೆ ದಿನನಿತ್ಯ ನನ್ನ ಹುಟ್ಟು ಸಾವಿನ ಬಗ್ಗೆ ನಾನು ಯೋಚನೆ ಕೂಡ ಮಾಡದೆ ಸಾವಿನ ಮಧ್ಯದಲ್ಲಿದ್ದು ಹೋರಾಡಿದ ಸಾಧಕ. ನಿನ್ನ ದೇಹ ಸುಖ ಸವಿಯವರೆಗೂ ಮನಸ್ಸಿಗೆ ನೆಮ್ಮದಿ ಇಲ್ಲ. ಬಾರೆ ಬಾರೆ ಬಾ ಬಾ ಬಾ.
ಏಯ್, ದೂರ ಸರಿಯೋ ಕತ್ತೆ, ಹುಚ್ಚ ನಾಯಿ ತರ ಯಾಕೆ ಬೊಗಳ್ತಾ ಇದ್ದೀಯಾ? ನೀನು ಮಾಡ್ತಿರೋ ಹೇಸಿ ಕೃತ್ಯಗಳು ನನ್ನ ಮೇಲಿನ ಕಿವಿಗೆ ಬಿದ್ದದ್ದೇ ಆದ್ರೆ ರುದ್ರ ಅವತಾರವನ್ನು ತಾಳಿ ಗಂಡು ಗಲಿಯಲ್ಲಿ ಗರ್ಜಿಸಿದ ಗೋಕಾಕದ ಹುಲಿಯಾಗಿ ಬರ್ತಾನೆ ನನ್ನ ಮೈದುನ. ಅವನು ಬಂದ್ರೆ ನಿನ್ನ ರುಂಡವನ್ನು ಕರ್ದು ಹಾಕ್ಬಿಡ್ತಾನೆ. ಬಲು ಎಚ್ಚರವಾಗಿರೋ.
ಲೇ ಸೊಕ್ಕಿನ ಎಣ್ಣೆ, ಆ ನಿನ್ನ ಮೈದು ನನಗೆ ಎದರಿ ಹೇಡಿಯಂತೆ ಓಡಿ ಹೋಗೋದಕ್ಕೆ ನನ್ನೇನ 9 ನಂಬರ್ ಅಂತ ತಿಳಿದೀಯನ?
ಮಲ್ಲಿಗೆ ಹೂವಿನಂತಿರುವ ಈ ನಿನ್ನ ಅಂದವಾದ ದೇಹವನ್ನು ಕಂಡು ನಿನ್ನ ದೇಹ ಸುಖವನ್ನು ನಾನು ಕೊಚ್ಚಿ ಕೊಚ್ಚಿ ತಿನ್ನುವುದಕ್ಕಿಂತ ಮುಂಚೆ
ಏಯ್ ನಾಗವಲ್ಲಿ,
ನೀನಾಗೆ ನೀನಾಗೆ ಮನಸ್ಫೂರ್ತಿಯಾಗಿ ಬಂದು ನನ್ನನ್ನು ನಿನ್ನ ತೋಳ ತೆಕ್ಕೆಯಲ್ಲಿ ಬಿಗಿದಪ್ಪಿಕೊಳ್ಳು ಬಾಚಿನ.
ಎಲ್ಲೋ ಅಗ್ನಿ ರಾಜ, ನೀನ್ ಈ ರೀತಿ ಕಾಮುಕನಂತ ನನಗೆ ಚೆನ್ನಾಗಿ ಗೊತ್ತು. ನಾಯಿ ತರ ಬೊಗಳದೆ ದೂರ ಸರ್ದು ನಿಂತು ಮಾತಾಡ್ದು ಕಲ್ತ್ಕೋ ಸ್ವಲ್ಪ. ನೀನು ಕರ್ದಾಕ್ಷಣ ಬಂದು ಸೆರೆಗೆ ಹಾಸೋದಕ್ಕೆ ನಾನೇನು ಲಜ್ಜೆಗೆಟ್ಟ ಹೆಣ್ಣಲ್ಲ. ನನ್ನ ಗಂಡ ಬಡವನಾಗಿರ್ಬೋದು, ಆದ್ರೆ ಗುಣದಲ್ಲಿ ರೂಪದಲ್ಲಿ ನಿನಗಿಂತ ಬಲು ಶ್ರೀಮಂತ. ಅಂತ ಗಂಡನನ್ನು ಬಿಟ್ಟು ನಿನ್ನಂತನಿಗೆ ಸೆರೆಗೆ ಹಾಸೋದಕ್ಕೆ ನಾನೇನು ಸೂಳೆ ಅಲ್ಲ. ಸೂಳೆ ಆಗಿ ಈ ಸಮಾಜದಲ್ಲಿರುವ ಹೆಣ್ಣು ಮಕ್ಕಳ ಮಾನ ಮರ್ಯಾದೆ ತೆಗೆಯುವ ಹೆಣ್ಣು ಸಹ ನಾನಲ್ಲ. ಎಂತ ಪ್ರಸಂಗ ಬಂದ್ರು ನನ್ನ ಗಂಡನೇ ದೇವರು ಅಂತ ಗಂಡದ ಗರತಿ ಕಣ ಈ ಹೆಣ್ಣು.
ಗರತಿ? ಓಯ್ ಸಂಜನಿ, ಗಂಡನಿಗೆ ಗರತಿಯಾಗಿ ಬಾಳುವ ಹುಚ್ಚು ಎಣ್ಣೆ ಸ್ವಚ್ಛವಾಗಿ ಬಿಚ್ಚಿ ಹೇಳುತ್ತೇನೆ ಕೇಳು ಸಂಜನಿ, ನಾನೊಂದು ನಿನಗೆ ಕಿವಿಯ ಮಾತು. ಏಯ್ ಸಂಜನಿ, ಗಂಡನಿಗೆ ಗರತಿಯಾಗಿ ಬಾಳುವ ಹೆಣ್ಣು ನೀನಾದ್ರೆ ನಿನ್ನಂತ ಗರತಿಯರೊಂದಿಗೆ ಮಜಾ ಮಾಡುವ ಗಜ ನಾನು. ಬಾರೆ ಬಾರೆ ಬಾ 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 ಬಾ.
ನಾಯಿ ಅಂತವನೆ, ಗರತಿಯ ಬಗ್ಗೆ ನಿನಗೇನು ಗೊತ್ತು? ಈ ಸಮಾಜದಲ್ಲಿ ಇನ್ನು ಗರತಿತ್ವದ ಗರತಿ ಇನ್ನು ಸಾಕಷ್ಟು ಜನರು ತುಂಬಿಕೊಂಡಿದ್ದಾರೆ. ಒಂದೇ ಒಂದು ಸಾರಿ ಹಿಂದೆ ಬರೆದಿರುವ ಇತಿಹಾಸದ ಪುಸ್ತಕ ಪುಟವನ್ನು ತೆಗೆದು ನೋಡು. ತನ್ನ ಮಾನಕ್ಕೋಸ್ಕರ ಸ್ವಂತ ಮಗುವನ್ನೇ ಪ್ರಾಣದ ಬಲಿಯಾಗಿ ತೆಗೆದುಕೊಂಡ್ಲು ಕಡ್ಲಿಮಟ್ಟಿ ಕಾಶಿ ಬಾಯಿ. ಅಷ್ಟೇ ಅಲ್ಲ, ಹೇಮರೆಡ್ಡಿ ಮಲ್ಲಮ್ಮ, ಅಕ್ಕ ಮಹಾದೇವಿ ಅಂತ ಸಾಕಷ್ಟು ಹೆಣ್ಣು ಮಕ್ಕಳಿದ್ದಾರೆ ಈ ಸಮಾಜದಲ್ಲಿ. ಅಂದಾಗ ಸಮಾಜದ ಹೆಣ್ಣು ಮಕ್ಕಳಿಗೆ ಇನ್ನೊಂದು ಸಾರಿ ಹೀನವಾಗಿ ಮಾತಾಡುವುದೇ ನಿಜವಾದ್ರೆ ನಿನ್ನ ರುಂಡವನ್ನು ಚಂಡಾಡುವ ದುರ್ಗಿ ನಾನಾಗ್ಬೇಕಾಗುತ್ತದೆ. ಬಲು ಹುಷಾರ್.
ವಾರೇ ವಾ, ಮೆಚ್ಚಿದೆ ಸಂಜನಿ ಭಾರತದ ಗರತಿಯರಿಗೆ. ಈ ಜಗತ್ತಿನಲ್ಲಿ ಗರತಿಯಾಗಿ ಬಾಳುತ್ತಿರುವ ಭಾರತದ ನಾರಿಯರಿಗೆ ತುಂಬಾನೇ thanks. ಆದರೆ ನಿನಗಲ್ಲ, ಏ ನಿನ್ನ ಅಂದವಾದ ದೇಹವನ್ನು ಕಂಡು ಮನಸ್ಸಿಗೆ ನೆಮ್ಮದಿ ಇಲ್ಲ. ಬಾರೆ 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 ಬಣ್ಣದ ಬೋರಂಗಿ ಬಾ.
ಏ ಶ್ರೀಮಂತ, ಒಂದು ಮಾತು ಹೇಳ್ತೀನಿ, ಸರಿಯಾಗಿ ಅರ್ಥ ಮಾಡ್ಕೋ. ನನ್ನ ಮೈದುನ ರಾಯನನ್ನು ನಿನ್ನ ತಂಗಿ ಇಷ್ಟಪಟ್ಟಿದ್ಲು. ಅಕಸ್ಮಾತ್ ನನ್ನ ಮೈದುನನ್ನ ಮದುವೆಯಾಗಿ ಅವಳು ನನ್ನ ಮನೆ ಸೇರಿದ್ರೆ ನನ್ನ ತಂಗಿಯಾಗಿರ್ತಿದ್ಲು ನಿನ್ನ ತಂಗಿ. ಅವಳು ನನಗೆ ತಂಗಿ ಆದ್ರೆ ನಾನು ಕೂಡ ನಿನ್ನ ತಂಗಿ ಅಲ್ವಾ? ಏ ಮೂರ್ಖ, ನನ್ನನ್ನು ಕೂಡ ನಿನ್ನ ತಂಗಿ ಅಂತ ತಿಳ್ಕೊಂಡು ಬಿಟ್ಬಿಡು.
ತಂಗಿ? ಸಂಜನಿ, ನನ್ನ ತಂಗಿ ನನ್ನ ಪಾಲಿಗೆ ಅದೆಂದೋ ಸತ್ತು ಹೋಗಿದ್ದಾಳೆ. ಈಗ ನೀನು ಅಣ್ಣ ಎಂದ ತಕ್ಷಣ ನಾನು ತಂಗಿ ಎಂದು ಅಪ್ಪಿಕೊಂಡು ನಿನ್ನನ್ನು ತವರ ಮನೆಗೆ ಕರೆದುಕೊಂಡು ಹೋಗಿ ಕೈ ತುಂಬ ಬಂಗಾರದ ಬಳೆ, ಜಡೆ ತುಂಬ ಮಲ್ಲಿಗೆ, ಮೈ ತುಂಬ ಮಿಂಚಿನ ಸೀರೆಯನ್ನು ಉಡಿಸಿ ತಂಗಿ ಎನ್ನುವ ಸ್ಥಾನ ನಿನಗೆ ಕೊಡುವುದಕ್ಕೆ ಈ ಅಗ್ನಿ ರೋಷನಿಗೆ ಹುಚ್ಚು ನಾಯಿ ಕರೆದೈತೆ ಅಂತ ತಿಳ್ಕೊಂಡಿದ್ದೀಯೇನ? ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲ. ಈ ನಿನ್ನ ದೇಹ ಸುಖ ಸವೆಯವರೆಗೂ ಬಾರೆ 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 ಬಾ.
ಬೇಡ ಅಗ್ನಿರಾಜ, ನನ್ನನ್ನು ಏನು ಮಾಡ್ಬೇಡ, ನಿನ್ಗೆ ಕೈ ಮುಗ್ದು ಬೇಡ್ಕೋತೀನಿ, ನನ್ನನ್ನು ಬಿಟ್ಬಿಡು. ಬೇಕಿದ್ರೆ ನಿನ್ನ ಕಾಲ್ ಸಹ ಹಿಡ್ತೀನಿ ನಾನು.
<laughs> ಸಂಜನಿ, ನೀನು ಅದೆಷ್ಟೇ ಕೈ ಮುಗಿದು ಬೇಡಿಕೊಂಡರು ಕೂಡ ನಿನ್ನ ಮೇಲೆ ಕರುಣೆ ತೋರಿ ಸಾಕ್ಷಾತ್ ಆ ದೇವರ ತೆರೆಗಿಳಿದು ಬಂದು ನಿನ್ನನ್ನು ಕಾಪಾಡೋದಕ್ಕೆ ಒಂದು ಕಲ್ಲು ದೇವರು ಕೂಡ ಇಲ್ಲ ಈ ದಟ್ಟವಾದ ಕಾಡಿನಲ್ಲಿ. ಮುಗೀತು ಮುಗೀತು, ಮುಗ್ದೇ ಹೋಯ್ತು ಸಂಜನೆ ನಿನ್ನ ಸೇಲದ ಕತೆ.
ಲೇ ಹಡಿಬಿಟ್ಟೆ ಹಾದ್ರಿಗಿತ್ತಿ ಮಗನ ಅಗ್ನಿರಾಜ್, ಕೈ ಬಿಡಲೇ ಈ ಅಬಳೆ ಹೆಣ್ಣೆ ಮಗಳ ಸಾರ್ಗವನ. ಇಲ್ಲವಾದರೆ ಇದೇ ನನ್ನ ಗಂಡು ಕೊಳ್ಳಿದ ನಿನ್ನ ರುಂಡ ಕತ್ತರಿಸಿಬಿಟ್ಟಿನ ಮಗನ. ಎತ್ತರ ಇರಲಿ.
ಎಚ್ಚರ. ಲೇ ಹುಚ್ಚ ಸೋಳೆಯ ಮಗನೇ, ಇಲ್ಲಿವರೆಗೂ ನನ್ನ ಮೈ ಮುಟ್ಟುವಂತ ಗಂಡು ಈ ಬ್ರಹ್ಮಾಂಡದಲ್ಲೇ ಹುಟ್ಟಿಲ್ಲ. ಅಂತದ್ರಲ್ಲಿ ನನ್ನ ಶಿರವನ್ನೇ ಕತ್ತರಿಸುತ್ತೇನೆ ಎಂದು ಸಿಡಿದು ಮಾತನಾಡ್ತಾ ಇದೀಯಲ್ಲ, ಯಾರಲ್ಲೇ ನೀನು?
ನಾನ್ಯಾರು? ಲೇ ಮಗನೇ ಅಗ್ನಿರಾಜ್, ನಾನು ಯಾರು ಅನ್ನೋದು ನನಗೆ ಗೊತ್ತಿಲ್ಲ. ಆದ್ರೆ ಕಾಮದಿಂದ ಕೊಟ್ಟೆ ಈ ಸಮಾಜದ ಹೆಣ್ಣು ಮಕ್ಕಳ ಬಾಳಿನ ಹಾಳು ಮಾಡುತ್ತಿರುವ ನಿಮ್ಮಂತ ಸೊಕ್ಕಿನ ಸುಳಿಯ ಮಕ್ಕಳ ಸಿರ್ರ ಮಕ್ಕಳ ರುಂಡ ಚಂಡಾಡಲು ಬಂದಿರುವ ನಿನ್ನ ಪಾಲಿನ ಯಮ ಯಮರಾಜ.
ಯಮರಾಜ.
ಲೇ ವಿಕ್ರಾಂತ್, ಈ ನನ್ನ ಪ್ರೇಮದ ಸಲ್ಲಾಪದಲ್ಲಿ ಸರ್ಪದಂತೆ ಸಾಗಿ ದರ್ಪ ತೋರಿಸಲು ಬಂದರೆ ಅರಗಳಿಗೆಯಲ್ಲಿ ಹಾರನ ಪಾದ ಸೇರುವ ಮಗನೇ, ಎಚ್ಚರ.
ನೋಡು ಅಗ್ನಿರಾಜ್, ಅವಳು ಯಾರು ಅನ್ನೋದು ನನಗೆ ಗೊತ್ತಿಲ್ಲ, ನಾನು ಯಾರು ಅನ್ನೋದು ಅವಳಿಗೆ ಗೊತ್ತಿಲ್ಲ. ಆದರೆ ಕಾಮದಿಂದ ಗೊಬ್ಬೆ ಒಂದು ಹೆಣ್ಣನ್ನು ಹಾಳು ಮಾಡುತ್ತಿರಲಿಲ್ಲ. ಅವಳನ್ನು ಕಾಪಾಡೋದು ಪ್ರತಿಯೊಬ್ಬ ಮಾನವಂತನ ಧರ್ಮ.
ಧರ್ಮ. ಲೇ ವಿಕ್ರಾಂತ್, ಧರ್ಮದ ಕಾಲ ಸುಟ್ಟು ಕರ್ಮದ ಕಾಲ ಕಂಗೆಟ್ಟು ಉರಿಯುತ್ತಿರುವಾಗ ಈಗ ನೀನು ಮಾಡುತ್ತಿರುವ ಧರ್ಮ ಯಾವ ಮೂಲೆಗೆ ಹೋಗಿ ಮುಟ್ಟಬೇಕು? ಮುಟ್ಟಾಳು ನನ್ನ ಮಗನೇ, ಆ ನಿನ್ನ ಧರ್ಮ.
ಲೇ ಮಗನೇ ಅಗ್ನಿರಾಜ್, ನಿನ್ನಂತ ಹೊಲಸು ಹೇಸಿಗುತ್ತೇನುವ ನಾಯಿನ ಹೆಚ್ಚಾಗಿ ತುಂಬಿ ತುಂಬಿ ತುಳುಕುತ್ತಿದೆ ಈ ಜಗತ್ತಿನಲ್ಲಿ ಕರ್ಮ. ಸಿಕ್ಕ ಸಿಕ್ಕ ಹೆಣ್ಣು ಮಕ್ಕಳ ಮೇಲೆ ಅನ್ಯಾಯ ಅತ್ಯಾಚಾರ ಮಾಡುವ ಹೆಚ್ಚಾಗಿದೆ ಈ ಕಲಿಯುಗದಲ್ಲಿ ಕರ್ಮ. ಈ ಜಗತ್ತಿನಲ್ಲಿ ಧರ್ಮ ಎಲ್ಲಿದೆ ಅಂತ ಕೇಳ್ತಾ ಇದೀಯಾ ಮಗನೇ? ಇಲ್ಲಿ ಕೇಳೋ ಬಚ್ಚ, ಅದು ಎಷ್ಟೋ ವರ್ಷಗಳ ಕಾಲ ಬ್ರಿಟಿಷರಿಗೆ ಗುಲಾಮಾದ ನಮ್ಮ ಪುಣ್ಯ ಭಾರತ ದೇಶಕ್ಕೆ ಆಗಸ್ಟ್ 15ರಂದು ಸ್ವಾತಂತ್ರ್ಯ ತಂದು ಕೊಟ್ಟ ಮಹಾತ್ಮ ಗಾಂಧೀಜಿಯವರು ಕೂಡ ಧರ್ಮನ ಉಳಿಸಿದವೇ ಈ ಪುಣ್ಯ ಭಾರತ ದೇಶದಲ್ಲಿ. ಅದು ಅಲ್ಲದೆ ಸಂವಿಧಾನ ಬರೆದು ಕವಿ ಕಲ್ಪನೆ ಅಂತ ಹೆಸರು ಪಡೆದು ಕಾರ್ಯಭವನ ಕಣಿಗರಿಸಿದ ಡಾಕ್ಟರ್ BR Ambedkar ಅವರು ಧರ್ಮನ ಉಳಿಸಿದವೇ ಈ ಜಗತ್ತಿನಲ್ಲಿ. ಹಾಲು ಮತದಲ್ಲಿ ಹುಲಿಯಾಗಿ ಮೆರೆದು ಕೈಯಲ್ಲಿ ಒತ್ತರ ಕಡೆಗೆ ಹಿಡಿದು ನಾಡಿಗಾಗಿ ಹೋರಾಡಿ ತನ್ನ ಮಾವನ ಮೋಸದ ಬಲೆಯಲ್ಲಿ ಸಿಕ್ಕ ವೀರ ಮರಣ ಹೊಂದಿದ ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣನು ಕೂಡ ಧರ್ಮ ಉಳಿಸಿ ಧನ್ಯನಾಗಿದ್ದಾನೆ ಈ ಧರಣಿ ಮೇಲೆ. ಆದ್ರೆ ಅದು ಅಷ್ಟೇ ಅಲ್ಲ ಅಗ್ನಿರಾಜ್, ಇಂಥ ಪುಣ್ಯ ಪುರುಷರ ಹುಟ್ಟರು ಈ ನಾಡಿನಲ್ಲಿ. ನಿನ್ನಂತ ಸೊಕ್ಕಿನ ಸುಳಿ ಮಕ್ಕಳು ನಂತರ ಸುಳಿಯಲ್ಲಿ ಹುಟ್ಟಿ ಬಂದಿದ್ದಾನೆ ಈ ಪ್ರಚಂಡ ಹುಲಿ.
ಪ್ರಚಂಡ ಹುಲಿ. ಲೇ ವಿಕ್ರಾಂತ್, ಈ ಇತಿಹಾಸದ ವಿಸ್ತರಣೆಯನ್ನು ಎಷ್ಟೊಂದು ಎತ್ತರಿಸಿ ಎತ್ತರಿಸಿ ಹೇಳುತ್ತೀಯೋ ಮಗನೇ.
ಹೌಲ ಹೌಲ.
ಎಷ್ಟೋ ತನಕ ನೀನಾಡಿದ ಗೊಡ್ಡು ಬೆದರಿಕೆಗೆ ಹೆದರಿ ಹೇಡಿಯಂತೆ ಓಡಿ ಹೋಗುವವನಲ್ಲ ಈ ಆಗ್ನೇಯರಾಜ್. ಅವಳ ಶೀಲವನ್ನು ಸವೆದೇ ಹೋಗುತ್ತೇನೆ. ಬಾ ಬಾ ಬಾ.
Yamaha.
ಜಯಸೀಮ ಅಗ್ನಿರಾಜ್, ನಿನ್ನ ಸಿಂಹಕ್ಕೆ ಎಂದು ಶರಣಾಗುವುದಿಲ್ಲ ಈ ದೊಡ್ಡ ಸರ್ಪ. ಇನ್ನೊಂದು ಸಾಲಿ ಇವಳನ್ನು ಮುಟ್ಟಲು ಬಂದ್ರೆ ಕತ್ತರಿಸಿ ಹಾಕುವ ಮಗನೇ ಈ ನಿನ್ನ ದರ್ಪ.
ಓಹೋ, ಇವನ ಸಿಟ್ಟು, ಇವನ ಸೊಕ್ಕು, ಇವನ್ನ ಮಾತನಾಡ್ತಾ ಇರುವಂತ ಶೈಲಿ ನೋಡಿದರೆ ನಾನು 15 ವರ್ಷಗಳ ಹಿಂದೆ ಕೊಲೆ ಮಾಡಿರುವ ಆ ಜಯಸಿಂಹನ ಮಗ ವಿಕ್ರಾಂತ್ ಇವನೇ ಇದ್ದರೂ ಇರಬಹುದು. ಇವನ ತಂದೆ ತಾಯಿಯನ್ನು ನಾನೇ ಕೊಲೆ ಮಾಡಿದೆನಂತ ಇವನಿಗೆ ಏನಾದರೂ ಗೊತ್ತಾದರೆ ನಾನು ಜೈಲಿನಲ್ಲಿ ಕಂಬಿ ಎನಿಸುವುದು ಗ್ಯಾರಂಟಿ. ಮುಂದೊಂದು ದಿನ ಸಮಯ ಸಾಧಿಸಿ ಇವನ ಕತ್ತು ಹಚ್ಕಿದ್ರೆ ಮುಗ್ದ.
ಲೇ ಮಗನೇ ಅಗ್ನಿರಾಜ, ಏನು ಯೋಚನೆ ಮಾಡುತ್ತಿರುವ? ಸುಮ್ಮನೆ ಇಲ್ಲಿಂದ ಬಂದ ದಾರಿಯಿಂದ ಹೊರಟು ಹೋಗು, ಇಲ್ಲವಾದರೆ ಇದೇ ನನ್ನ ಕೊಂಡಿಗೆ ಸಿಕ್ಕು ಸತ್ತು ಹೋಗಬೇಡ.
ಹೋಗ್ತೇನೆ ವಿಕ್ರಾಂತ್, ಹೋಗ್ತೇನೆ. ಅದು ಎಷ್ಟೋ ದಿನ ಅಂತ ನೀನು ಇವಳಿಗೆ ಕಾವಲಾಗಿರ್ತೀಯ, ನಾನು ನೋಡೇ ಬಿಡ್ತೇನೆ. ಈ ಅಗ್ನಿ ರಾಜ ಕಣ್ಣಿಟ್ಟ ಹಣ್ಣು ಕದ್ದು ತಂದು ತಿನ್ನುವಾಗ ಹತ್ತಾಗಿ ಬಂದು ಕುಕ್ಕಿದೆಯಲ್ಲ ಮಗನೇ. ಇನ್ನು ಮುಂದೆ ನೋಡು ನಿನ್ನ ಜೀವನ ಚರಿತ್ರೆ ಏನಾಗುತ್ತದೆ ಅಂತ. ಸಂಜನಿ, ತೊಂಡೆ ಹಣ್ಣಿನಂತೆ ಅಂದವಾಗಿರುವ ಈ ನಿನ್ನ ದೇಹವನ್ನು ಕಂಡು ನಾನು ಸವಿ ಮುತ್ತ ನೀಡಿದರೆ ನನ್ನ ಹೆಸರು ಅಗ್ನಿರಾಜನೇ ಅಲ್ಲ. ಏನೇಳು, ಅಗ್ನಿರಾಜನೇ ಅಲ್ಲ. ಬರ್ತೇನೆ, ಕಾಪಾಡ್ಕೊಳ್ಳು, ನೋಡ್ತೇನೆ.
ಹೋಗಲೇ ಮಗನೇ ಅಗ್ನಿರಾಜ್, ಹೋಗು ಹೋಗು. ಅದೇ ನೀರಿನಲ್ಲಿರುವ ನಿನ್ನಂತ ಮೊಸಳಿಗೆ ಹೇಗೆ ಮಣ್ಣ ತಿನ್ನಿಸ್ಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಯಾಕಂದ್ರೆ ನೀನು ಮಾಡುತ್ತಿರುವ ಕರ್ಮದ ಕಾಲ ಚಕ್ರ ನಿನ್ನ ಹಿಂದೆ ಸುತ್ತಾ ಇದೆ ಅನ್ನೋದು ನೀನು ಮರೆಯಬೇಡ. ಹಾ ತಂಗಿ, ಯಾರಮ್ಮ ನೀನು? ನಿನ್ನ ಹೆಸರೇನಮ್ಮ?
ಅಣ್ಣ, ನನ್ನ ಹೆಸರು ಸಂಜನಿ ಅಂತ. ಅದರಂತೆ ನಾನಿವರು ಬಡ ರೈತನ ಹೆಂಡತಿ. ಅಣ್ಣ, ನೀವು ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನವನ್ನು ರಕ್ಷಣೆ ಮಾಡಿದ್ರಿ. ನಿಮ್ಗೆ ತುಂಬಾ ಧನ್ಯವಾದಗಳು. ಅಂದ ಹಾಗೆ ನಿಮ್ಮ ಹೆಸರೇನಣ್ಣ?
ತಂಗಿ, ನನ್ನ ಹೆಸರು ವಿಕ್ರಾಂತ್ ಅಂತ.
ಅಣ್ಣ, ಒಂದ್ಸಾರಿನೂ ಈ ಊರಲ್ಲಿ ನಾ ನಿಮ್ಮನ್ನ ನೋಡೇ ಇಲ್ವಲ್ಲ?
ಅದು ಹೇಗೆ ನೋಡಲು ಸಾಧ್ಯ ತಂಗಿ, ಹೇಗೆ ನೋಡಲು ಸಾಧ್ಯ? ನಾನು ಕಣ್ಣಿದ್ದರೂ ಕುರುಡನಾದೆ, ಬಾಯಿದ್ದರೂ ಮೂಕನಾದೆ, ಕಿವಿ ಇದ್ದರೂ ಕಿರುಡ ನಾನಮ್ಮ ತಂಗಿ, ಕಿರುಡ ನಾನು.
ಅಣ್ಣ, ನೀವೇನು ಮಾತಾಡ್ತಾ ಇದ್ದೀರಿ ಅಂತ ನನಗೊಂದು ಅರ್ಥ ಆಗ್ತಿಲ್ಲ.
ನಿಜ ತಂಗಿ, ನಿಜ. ನಾನು ಚಿಕ್ಕವನಿದ್ದಾಗ ನನ್ನ ತಂದೆ ತಾಯಿನ ಕಳೆದುಕೊಂಡು ಇದೇ ಮೋಡನೆ ಹಾಸಿಗೆ ಮಾಡಿ, ಆಕಾಶವನ್ನೇ ಹೊತ್ತಿಗೆ ಮಾಡಿ, ಇದೇ ಕಾಡಿನಲ್ಲಿ ಕಾಲ ಕಳೆಯುವ ಕಂದನ ನಮ್ಮ ಕಂದನನು.
ಇದೇನಣ್ಣ, ಮನಸ್ಸಿನಲ್ಲಿ ಇಷ್ಟೊಂದು ತಾಪ ಇಟ್ಕೊಂಡು ಈ ರೀತಿ ನೀವು ಪರಿಸ್ಥಿತಿಯಲ್ಲಿ ಮರುಗ್ತಾ ಇದ್ರಲ್ಲ, ಯಾಕಣ್ಣ? ನಿನ್ಗೆ ಬಂದು ಬಳಗ ಅಂತ ಯಾರೂ ಇಲ್ವಾ?
ತಂಗಿ, ನನ್ನ ತಂದೆ ತಾಯಿಗಳನ್ನು ಯಾರೋ ಪಾಪಿಗಳು ಕೊಲೆ ಮಾಡಿದ್ರಮ್ಮ. ಅವರ ಕೊಲೆ ಆದ ಮರುಕ್ಷಣವೇ ನನ್ನನ್ನು ಕೊಲ್ಲಲು ಪ್ರಯತ್ನ ಪಟ್ಟರಮ್ಮ. ಆಗ ನನ್ನ ತಂಗಿನ ಕರೆದುಕೊಂಡು ಇದೇ ಕಾಡಿನಲ್ಲಿ ಓಡಿ ಹೋದೆ. ನನ್ನ ತಂಗಿ ಬಾಯಾರಿಕೆ ಅಂದಳು. ನಾನು ನೆದೆಗೆ ಹೋಗಿ ನೀರ ತರಲಷ್ಟರಲ್ಲಿ ನನ್ನ ತಂಗಿ ನನ್ನ ಕೈಯಿಂದ ತಪ್ಪಿಸಿಕೊಡಲಮ್ಮ. ಈಗ ನನ್ನರಂತೂ ಯಾರು ಇಲ್ಲಮ್ಮ, ನಾನೊಬ್ಬ ಅನಾಥ ತಂಗಿ, ಅನಾಥ.
ಅಣ್ಣ, ಅಳಬೇಡ ಅಣ್ಣ, ಅಳಬೇಡ, ಸಮಾಧಾನ ಮಾಡ್ಕೋ ಅಣ್ಣ. ನೀನ್ ಈ ರೀತಿ ಮರುಗೋದನ್ನು ನೋಡಿದ್ರೆ ನನ್ನ ದುಃಖ ಉಕ್ಕಿ ಬರ್ತಾ ಇದೆ. ಅಯ್ಯೋ ದೇವರೇ, ಈ ವಿಕ್ರಾಂತ್ ಆಡುತ್ತಿರುವ ಒಂದೊಂದು ಮಾತುಗಳು ಕೇಳ್ತಾ ಇದ್ರೆ 15 ವರ್ಷಗಳ ಹಿಂದೆ ನನ್ನ ನನ್ನಿಂದ ದೂರವಾಗಿದ್ದ ಅವನೇ ಇವನು ಅಂತ ನನಗನಿಸ್ತಾ ಇದೆ. ಅಣ್ಣ, ಅಣ್ಣ, ನಿನ್ನಿಂದ ಈ ನಿನ್ನ ಪಾಪಿ ತಂಗಿ ದೂರವಾಗಿದ್ಲಲ್ಲ, ಆ ಪಾಪಿ ತಂಗಿ ನಾನೇ ಅಣ್ಣ, ನಾನೇ.
ತಂಗಿ, ತಂಗಿ ನೀನಾ?
ಹೌದಣ್ಣ, ನಿನ್ನ ತಂಗಿ ನಾನೇ ಅಣ್ಣ.
ತಂಗಿ.
ಅಣ್ಣ, ಅಕಸ್ಮಾತ್ ಈ ಸಮಯದಲ್ಲಿ ನಮ್ಮ ಹೆತ್ತ ತಂದೆ ತಾಯಿಗಳಿದ್ರೆ ಎಷ್ಟೊಂದು ಖುಷಿ ಪಡ್ತಾ ಇದ್ರು ಅಲ್ವಾ?
ತಂಗಿ, ಆ ಖಡ್ಗ ದೇವರು ಆ ಭಾಗ್ಯ ನಮ್ಗೆ ಕೊಟ್ಟಿಲ್ಲವಂದರೆ ನಾವು ಹತ್ತು ಸತ್ತರು ಕೂಡ ಏನು ಪ್ರಯೋಜನವಿಲ್ಲಮ್ಮ, ಪ್ರಯೋಜನವಿಲ್ಲ.
ಅಣ್ಣ, ನಮ್ಮ ಹೆತ್ತ ತಂದೆ ತಾಯಿಗಳಂತೂ ಯಾವ ಸುಖ ಸಂತೋಷವನ್ನೂ ಕಾಣಲಿಲ್ಲ. ಆದ್ರೆ ಈಗ ನಾವಿಬ್ರು ಕೂಡಿದೀವಿ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಬಾಣ, ಈ ತಂಗಿಯ ಕೈ ತುತ್ತು ಉಣ್ದೆ ನೀನು ಎಷ್ಟು ದಿನವೇ ಕಳೆದಿರುವೆ. ಬಾಣ, ನಿನಗೆ ಊಟ ಮಾಡಿಸ್ತೀನಿ.
ತಂಗಿ, ನಿನ್ನ ಮಧುರವಾದ ಮಾತನ್ನು ಕೇಳಿ ಹಸದ ನನ್ನ ಹೊಟ್ಟೆ ತುಂಬಿದಂತಾಯಿತು. ಈ ಅಣ್ಣ ತಂಗಿ ಸಂಬಂಧದ ಸಾದಾ ಕಾಲಲ್ಲಿ ಹೀಗೆ ಸಾಗಲೆಂದು ಹಾರೇರ್ಸು ತಂಗಿ ಹಾಡಿನ ಮೂಲಕ.
ಆಯ್ತಣ್ಣ, ನೀನ್ ಇಷ್ಟದಂತೆ ಆಗ್ಲಿ.
ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ, ಸುಖ ಸಂತೋಷ ತುಂಬಿ ಮನದಲ್ಲಿ ದಾಟಲಿ, ಬಾಳು ಹಾಯಾಗಲಿ. ದೈವ ತಂದಂತವರ ನೀನು ಈ ಅಂಗಡಿದು, ದೈವ ತಂದಂತವರ ನನ್ನ ನೀ ನನ್ನ ಬಂಗಾರ, ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ. ಎಣ್ಣೆ ಹಚ್ಚಿ ನೀರು ಹಾಕಿ ರೇಷ್ಮೆ ಸೀರೆ ಉಡಿಸಿ ನಾನು ನಡುವೆ ಕುಂಕುಮ ಹಚ್ಚಿ ಅಕ್ಷತೆ ಹಾಕಿ ಹೂವ ಮುಡಿಸಿ ನಿಂಗೆ ಮೈಯ ಮರಿವೆ. ತಂಗಿ ನಿನ್ನನ್ನು ಕೈಗಂದಲೆ ಮಂಚಕ್ಕೆ ಮಲಗಿಸುವೆ, ಜೂಗಲ ಹಾಡಿ ಪಕ್ಕಕ್ಕೆ ಮಲಗಿ ಗಾಳಿ ಬೀಸುವೆ, ನಾ ಗಾಳಿ ಬೀಸುವೆ. ನನ್ನ ಬಂಗಾರ, ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ.
ಬಾ, ನಾನು ಮನೆಗೆ ಹೋಗೋಣ.
ತಂಗಿ, ನಂದು ಒಂದು ಮಾತಮ್ಮ.
ಅದು ಯಾವ ಮಾತು ಅಂತ ಹೇಳಣ್ಣ.
ಅದೇ ತಂಗಿ, ನಮ್ಮ ತಂದೆ ತಾಯಿಗಳ ಸಾವಿಗೆ ಕಾರಣ ಆದವರನ್ನ ಪತ್ತೆ ಹೆಚ್ಚಿ ಇದೇ ನಮ್ಮ ಊರ ಅಗಸಿ ಬಾಯಿಗೆ ಕಟ್ಟಿ ಅವರ ರುಂಡ ಮುಂಡವನ್ನು ಚಂಡಾಡಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ಅವರ ಕರುಣಿಂದ ನನ್ನ ತಂದೆ ತಾಯಿಯನ್ನು ಅರ್ಪಣೆ ಮಾಡಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ.
ಆಯ್ತು ಅಣ್ಣ, ಈ ನಿನ್ನ ಗುರಿ ಮುಟ್ಲಿ ಅಂತ ಆ ಪರಮೇಶ್ವರನ ಹತ್ರ ನಾನು ಬೇಡ್ಕೋತೀನಿ. ಬಾ ಅಣ್ಣ, ಈಗ ಮನೆಗೆ ಹೋಗೋಣ.
ನಡಿಯಮ್ಮ, ಹೋಗೋಣ.